ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಚಿತ್ರದುರ್ಗ ನಗರದ ಬಿಗ್ ಬಾಸ್ ಹೋಟೆಲ್ನಲ್ಲಿ ಸಂಜು ವೆಡ್ಸ್ ಗೀತಾ ಟೂ ಚಲನಚಿತ್ರದ ಆಡಿಯೋ ಬಿಡುಗಡೆ ಮಾಡಿದ್ದಾರೆ. ಸಂಜು ವೆಡ್ಸ್ ಗೀತಾ ಟೂ ಚಲನಚಿತ್ರದ ನಾಯಕ ಶ್ರೀನಗರ ಕಿಟ್ಟಿ ಸೇರಿ ಹಲವರು ಭಾಗಿಯಾಗಿ ಬಿಗ್ ಬಾಸ್ ಹೋಟೆಲ್ನಲ್ಲಿ ಆಡಿಯೋ ಬಿಡುಗಡೆ ಮಾಡಿದ್ದಾರೆ. ನಾಯಕ ನಟ ಶ್ರೀನಗರ ಕಿಟ್ಟಿ ಮಾತನಾಡಿ, ಮೊದಲ ಸಿನಿಮಾನ ಜನರೆಲ್ಲರೂ ಕೂಡ ಮೆಚ್ಚಿಕೊಂಡು ಅಪ್ಪಿಕೊಂಡಿದ್ದಾರೆ. ಅದೇ ರೀತಿ ಈ ಸಿನಿಮಾಗೂ ಕೂಡ ಎಲ್ಲರೂ ಒಪ್ಪಿಕೊಂಡು ಗೆಲ್ಲಿಸಿಕೊಡಬೇಕಾಗಿದೆ ಎಂದರು. ರಾಜ್ಯದಲ್ಲಿ ತೆಲುಗು ಸಿನಿಮಾಗಳ ಹಾವಳಿ ಈ ವಿಚಾರಕ್ಕೆ ಸಂಬಂಧಿಸಿ ಪ್ರತಿಕ್ರಿಯೆ ನೀಡಿ, ಸರ್ಕಾರ ಬಿಡುಗಡೆಗೆ ಸಂಬಂಧಪಟ್ಟಂತೆ ಕಟುವಾದ ಕ್ರಮಗಳನ್ನು ವಿಧಿಸಬೇಕಾಗಿದೆ. ಇಂತಹ ವಿಚಾರಗಳನ್ನ ಮಾತನಾಡಬೇಕಾದ್ರೆ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ನಮ್ಮ ಸಿನಿಮಾಗಳನ್ನ ನಾವು ಜನರಿಗೆ ತೋರಿಸಬೇಕಾದ್ರೆ ದೊಡ್ಡ ಹೋರಾಟವೇ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ ಎನ್ನುವುದು ವಿಚಾರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಚಿತ್ರದ ನಿರ್ಮಾಪಕ ಕುಮಾರ್, ನಿರ್ಮಾಪಕರು ಆದ ಬಿ ಕಾಂತರಾಜ್, ಭಾರ್ಗವಿ, ದ್ರಾವಿಡ್ ಉಪಸ್ಥಿತರಿದ್ದರು.
ಇವತ್ತಿಂದ ಪ್ರಚಾರ ಕಾರ್ಯಕ್ರಮ ಶುರು ಮಾಡಿದ್ವಿ. ಮೊದಲನೇದಾಗಿ ದುರ್ಗದಿಂದ ಕೆಲಸ ಶುರು ಮಾಡಿದ್ವಿ. ಇದೇ ಜನವರಿ ಹತ್ತನೇ ತಾರೀಕು ಸಿನಿಮಾ ಬಿಡುಗಡೆ ಮಾಡೋ ಪ್ಲಾನ್ ಇದೆ. ನಮ್ಮ ನಿರ್ಮಾಪಕರು ಚಲವಾದಿ ಕುಮಾರ್ ಮತ್ತು ದುರ್ಗದ ಆತ್ಮೀಯ ಸ್ನೇಹಿತ ಕಾಂತಣ್ಣ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಸಿನಿಮಾ ನಿರ್ದೇಶನ ರಾಜಶೇಖರ್ ಮಾಡಿದ್ದಾರೆ, ಕ್ಯಾಮ್ರಾಮನ್ ಸತ್ಯ ಹೆಗ್ಡೆ, ನಾಯಕಿಯಾಗಿ ರಚಿತಾ ರಾಮ್ ಇದ್ದಾರೆ. ದುರ್ಗದಿಂದ ಇವತ್ತು ಕೆಲಸ ಶುರು ಮಾಡಿದ್ವಿ. ಕನ್ನಡ ಚಿತ್ರಗಳು ತುಂಬ ಪ್ರೀತಿಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದಾಗ ರಿಸೀವ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಒಂದನ್ನ ಎಲ್ಲರೂ ಪ್ರೀತಿಯಿಂದ ತಪ್ಕೊಂಡಿದ್ದೀರ. ಸಂಜು ವೆಡ್ಸ್ ಗೀತಾ ಎರಡು ಹಾಡುಗಳನ್ನ ಆಲ್ರೆಡಿ ನೋಡಿದ್ದಾರೆ ಜನ. ನಿಮ್ಮ ಪ್ರೀತಿ, ವಿಶ್ವಾಸ ಸಿನಿಮಾ ಮೇಲೆ ಇರಲಿ ಕೇಳ್ತೀನಿ. Thank you.
Sir, ಈ ಚಿತ್ರರಂಗ ಚಿತ್ರಮಂದಿರಗಳು ತೆಲುಗು ಫಿಲಮ್ಗಳಿಗೆ ಜಾಸ್ತಿ ಒತ್ತು ಕೊಡ್ತಾರೆ.
ನೋಡ್ರಪ್ಪ, ನಾವು ಪದೇ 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 ಇದನ್ನೇ ಮಾತಾಡ್ತಾ ಕೂತ್ಕೊಳ್ಳೋಕೆ ಭಾಳ ನೋವಾಗುತ್ತೆ.
ಕನ್ನಡ ಹಾಂ.
ಇದ್ರ ಬಗ್ಗೆ ಸರ್ಕಾರನೂ ಗಮನ ಹರಿಸ್ಬೇಕು. ಭಾಷಾ ಪ್ರೇಮಿಗಳು ಬರೀ ಮೈಕ್ ಮುಂದೆ ಇಟ್ಟಾಗ ಮಾತ್ರ ಭಾಷೆ ಬಗ್ಗೆ ಮಾತಾಡೋದಲ್ಲಪ್ಪ, ಬದುಕಿನಲ್ಲೂ ಅದನ್ನು ಅಳವಡಿಸ್ಕೋಬೇಕು. ಅದರ ಬಗ್ಗೆ ಹೋರಾಟ ಮಾಡೋದು ನಿಮಗೆ ದೌರ್ಭಾಗ್ಯ ನಮಗದು. ಹೋರಾಟ ಮಾಡ್ಬೇಕಾ ನಮ್ಮ ನೆಲದಲ್ಲಿ, ನಮ್ಮ ಭಾಷೆಯಲ್ಲಿ, ನಮ್ಮ ಸಿನಿಮಾಗಳನ್ನ ನೋಡೋದಕ್ಕೆ ನಾವು ಹೋರಾಟ ಮಾಡ್ಕೊಂಡು ತೋರಿಸ್ಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ. ಒಳ್ಳೆ ಪ್ರಯತ್ನಗಳಾಗ್ತಾಯಿದೆ. ಬನ್ನಿ, ಎಲ್ಲರೂ ಒಟ್ಟಾಗಿ ಸೇರಿ ಭಾಷೆ ಬೆಳೆಸು. ನಾವೇನು ಭಾಷೆ ಬೆಳೆಸೋ ಮಕ್ಕಳೇನಲ್ಲ, ಪ್ರೀತಿಯಿಂದ ನಮ್ಮ ಭಾಷೆಗೆ ನಾವು ಗೌರವ ಕೊಡಬೇಕು. Thank you.
Sir, Kannada ಚಿತ್ರರಂಗದಲ್ಲಿ ಪ್ಯಾನ್ ವಾರ್ ಜಾಸ್ತಿ ಆಗ್ತಾ ಇದೆ. ಇದು ಎಲ್ಲೋ ಒಂದು ಕಡೆ ಕನ್ನಡ ಚಿತ್ರರಂಗಕ್ಕೆ ಅಥವಾ ಚಿತ್ರನಟರಿಗೆ.
ಇಲ್ಲ, ತುಂಬ ವರ್ಷಗಳಿಂದನೂ, ತುಂಬ ಕಾಲದಿಂದಲೂ ಇದಿದೆ. ಈ ನಮ್ಮ ಈ ದ್ರಾವಿಡ ಭಾಷೆಗಳಲ್ಲಿ ಒಂಥರ ಈ ಡಿವೈನ್ ಫೀಲಿಂಗಲ್ಲಿ ನೋಡ್ತಾರೆ, ತಪ್ಪೇನಲ್ಲ ಅದು. ಆದರೆ ವಾರ್ ಬೇಡ. ಒಳ್ಳೆ ಸಿನಿಮಾ ಬಂದಾಗ ಅದು ಯಾರೇ ಮಾಡಲಿ, ಬಂದು ನೋಡಿ, ಹರಸಿ ಹಾರೈಸಿ.
Thank you sir.
Thank you.